ಶಾಸಕ ಬಾಲಕೃಷ್ಣ ವರ್ಸಸ್ ಮಾಜಿ ಸಚಿವ ರಾಜಣ್ಣ ಅನ್ನೋ ರೀತಿಯ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಶಾಸಕ ಬಾಲಕೃಷ್ಣ ಅವರ ಹೇಳಿಕೆಗೆ KN Rajanna ತಿರುಗೇಟ್ ನೀಡಿದ್ದಾರೆ. ಮಂಪರು ಪರೀಕ್ಷೆ ಬಗ್ಗೆ ಹೇಳಿದವರು ಯಾರು, ಯಾರು ಹೇಳಿದ್ದಾರೋ ಅವರನ್ನೇ ಕೇಳಿ ಅಂತ ಹೇಳಿ ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡುವುದಾದ್ರೆ ಮಾಡ್ಲಿ, ಯಾರ್ಯಾರಿಗೆ ಹೇಳ್ತಾರೆ ಅವರಿಗೆಲ್ಲಾ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಆದಷ್ಟು ಬೇಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಯಾರ್ಯಾರ ಹೆಸರಿದೆ ಗೊತ್ತಾಗುತ್ತೆ ಅಂತ ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಎಂಎಲ್ಸಿ ರಾಜೇಂದ್ರ ಕೂಡ ತಿರುಗೇಟ್ ನೀಡಿದ್ದಾರೆ.
ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಆವಾಗ ಸತ್ಯಾಂಶ ಹೊರಗಡೆ ಬರ್ತದೆ. ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಆವಾಗ ಸತ್ಯಾಂಶ ಹೊರಗಡೆ ಬರ್ತದೆ.
ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ಅಂತವಿಲ್ಲ, ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವನ ಎಲ್ಲ ಕೂತ್ಕೊಂಡು ಹೇಳ್ತಾನೆ ಅಂತ ಅವನ್ನೇ ಕೇಳಿ. ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ಅಂತವಿಲ್ಲ, ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವ
ಶಾಸಕ ಬಾಲಕೃಷ್ಣ ವರ್ಸಸ್ ಮಾಜಿ ಸಚಿವ ರಾಜಣ್ಣ ಅನ್ನೋ ರೀತಿಯ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಶಾಸಕ ಬಾಲಕೃಷ್ಣ ಅವರ ಹೇಳಿಕೆಗೆ KN Rajanna ತಿರುಗೇಟ್ ನೀಡಿದ್ದಾರೆ. ಮಂಪರು ಪರೀಕ್ಷೆ ಬಗ್ಗೆ ಹೇಳಿದವರು ಯಾರು, ಯಾರು ಹೇಳಿದ್ದಾರೋ ಅವರನ್ನೇ ಕೇಳಿ ಅಂತ ಹೇಳಿ ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡುವುದಾದ್ರೆ ಮಾಡ್ಲಿ, ಯಾರ್ಯಾರಿಗೆ ಹೇಳ್ತಾರೆ ಅವರಿಗೆಲ್ಲಾ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಆದಷ್ಟು ಬೇಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಯಾರ್ಯಾರ ಹೆಸರಿದೆ ಗೊತ್ತಾಗುತ್ತೆ ಅಂತ ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಎಂಎಲ್ಸಿ ರಾಜೇಂದ್ರ ಕೂಡ ತಿರುಗೇಟ್ ನೀಡಿದ್ದಾರೆ.
ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ. ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ.
ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವನ ಎಲ್ಲ ಕೂತ್ಕೊಂಡು ಹೇಳ್ತಾನೆ ಅಂದ್ರೆ ಅವನ್ನೇ ಕೇಳಿ. ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವನ
ಶಾಸಕ ಬಾಲಕೃಷ್ಣ ವರ್ಸಸ್ ಮಾಜಿ ಸಚಿವ ರಾಜಣ್ಣ ಅನ್ನೋ ರೀತಿಯ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಶಾಸಕ ಬಾಲಕೃಷ್ಣ ಅವರ ಹೇಳಿಕೆಗೆ KN Rajanna ತಿರುಗೇಟ್ ನೀಡಿದ್ದಾರೆ. ಮಂಪರು ಪರೀಕ್ಷೆ ಬಗ್ಗೆ ಹೇಳಿದವರು ಯಾರು, ಯಾರು ಹೇಳಿದ್ದಾರೋ ಅವರನ್ನೇ ಕೇಳಿ ಅಂತ ಹೇಳಿ ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡುವುದಾದ್ರೆ ಮಾಡ್ಲಿ, ಯಾರ್ಯಾರಿಗೆ ಹೇಳ್ತಾರೆ ಅವರಿಗೆಲ್ಲಾ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಆದಷ್ಟು ಬೇಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಯಾರ್ಯಾರ ಹೆಸರಿದೆ ಗೊತ್ತಾಗುತ್ತೆ ಅಂತ ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಎಂಎಲ್ಸಿ ರಾಜೇಂದ್ರ ಕೂಡ ತಿರುಗೇಟ್ ನೀಡಿದ್ದಾರೆ.
ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ. ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ.
ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವನ ಎಲ್ಲ ಕೂತ್ಕೊಂಡು ಹೇಳ್ತಾನೆ ಅಂದ್ರೆ ಅವನ್ನೇ ಕೇಳಿ. ರೇ, ಅವ್ನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ.
ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವ
ಶಾಸಕ ಬಾಲಕೃಷ್ಣ ವರ್ಸಸ್ ಮಾಜಿ ಸಚಿವ ರಾಜಣ್ಣ ಅನ್ನೋ ರೀತಿಯ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಶಾಸಕ ಬಾಲಕೃಷ್ಣ ಅವರ ಹೇಳಿಕೆಗೆ KN Rajanna ತಿರುಗೇಟ್ ನೀಡಿದ್ದಾರೆ. ಮಂಪರು ಪರೀಕ್ಷೆ ಬಗ್ಗೆ ಹೇಳಿದವರು ಯಾರು, ಯಾರು ಹೇಳಿದ್ದಾರೋ ಅವರನ್ನೇ ಕೇಳಿ ಅಂತ ಹೇಳಿ ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡೋದಾದ್ರೆ ಮಾಡ್ಲಿ, ಯಾರ್ಯಾರಿಗೆ ಹೇಳ್ತಾರೆ ಅವರಿಗೆಲ್ಲಾ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಆದಷ್ಟು ಬೇಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಯಾರ್ಯಾರ ಹೆಸರಿದೆ ಗೊತ್ತಾಗುತ್ತೆ ಅಂತ ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಎಂಎಲ್ಸಿ ರಾಜೇಂದ್ರ ಕೂಡ ತಿರುಗೇಟ್ ನೀಡಿದ್ದಾರೆ.
ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ. ವಿಜೇಂದ್ರ ಅವರು ನನ್ನ ಜೊತೆ ಟಚ್ ಅಲ್ಲಿ ಇದ್ದಾರೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು ಅಂತ ಅವ್ರನ್ನ ಕೇಳಿ. ನಮ್ಗೆ ಯಾವ ವಿಜೇಂದ್ರ ಅವರು ಟಚ್ ಅಲ್ಲಿ ಇಲ್ಲ, ನಮ್ಗೆ ಯಾರು ಟಚ್ ಅಲ್ಲಿ ಇಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರ್ಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಅವಾಗ ಸತ್ಯಾಂಶ ಹೊರಗಡೆ ಬರ್ತದೆ.
ಅವನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವನ ಎಲ್ಲ ಕೂತ್ಕೊಂಡು ಹೇಳ್ತಾನೆ ಅಂದ್ರೆ ಅವನ್ನೇ ಕೇಳಿ. ಅವನು ಯಾವನ್ ಹೇಳವನ ಅವನ್ನೇ ಕೇಳ್ರಿ, ನಾನು ಯಾರ ಜೊತೆಲಿದ್ದೀನಿ ಅಂತ. ಸುಮ್ಮನೆ ಇವೆಲ್ಲ. ನಾನು ಯಾವ್ದೋ ಮುಚ್ಚುಮರೆ ವ್ಯಾಪಾರ ನಂತವಿಲ್ಲ. ಏನಿದ್ರು ಕೂಡ ಕುಲ್ಲಂ ಕುಲ್ಲ ಇರ್ತದೆ, ಗೊತ್ತಾಯ್ತಾ? ಯಾವ